ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಒಂದು ಸಂಚಿಕೆಯಲ್ಲಿ ಜಾತಕದ ವಿಮರ್ಶೆಯನ್ನು ತಿಳಿಸ್ತಾ ಇದ್ದೇನೆ. ಈ ಜಾತಕರಿಗೆ ವಿವಾಹ ಆಗಿಲ್ಲ. ಇವರ ತಂದೆ ನಮ್ಮ ಕಚೇರಿಯಲ್ಲಿ ಈ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಈ ಜಾತಕದ ಮೇಲೆ ವಿಚಾರಗಳನ್ನು ತಿಳಿಸ್ತಾ ಇದ್ದೇನೆ. ಇವರ ಜನ್ಮ ದಿನಾಂಕ 26/4/1999, ಸಮಯ ಸಂಜೆ 7 ಗಂಟೆ. ತುಲಾ ಲಗ್ನ, ಲಗ್ನದಲ್ಲಿ ಕುಜ ಭಗವಾನರು ಸ್ಥಿತರಾಗಿದ್ದಾರೆ. ಮಕರ ರಾಶಿಯಲ್ಲಿ ಕೇತು, ಮೀನ ರಾಶಿಯಲ್ಲಿ ಬುಧ ಗುರು, ಮೇಷರಾಶಿಯಲ್ಲಿ ರವಿ ಶನಿ, ಕಟಕ ರಾಶಿಯಲ್ಲಿ ರಾಹು, ಮೀನ ರಾಶಿಯಲ್ಲಿ ಚಂದ್ರ. ಉತ್ತರ ನಕ್ಷತ್ರ, ಸಿಂಹರಾಶಿ, ಸೋಮವಾರ ಜನನ. ಫೀಮೇಲ್ ಜಾತಕ ಇದು. ಈ ಜಾತಕರಿಗೆ ವಿವಾಹಕ್ಕೆ ಸಮಸ್ಯೆ ಆಗ್ತಾ ಇದೆ. ಯಾಕೆ ಅಂತಕ್ಕಂಥದ್ದಾಗಿ ನೋಡೋದಾದರೆ, ಈ ಜಾತಕದ ಲಗ್ನಾಧಿಪತಿಯಾದಂಥ ಶುಕ್ರ ಅಷ್ಟಮದಲ್ಲಿ ವೃಷಭ ರಾಶಿಯಲ್ಲಿ ಇರೋದ್ರಿಂದ ಲಗ್ನಾಧಿಪತಿ ಅಷ್ಟಮಕ್ಕೋದಾಗ ವಿವಾಹ ಕಾರ್ಯಕ್ಕೆ ಅಡ್ಡಿ ಆತಂಕ ಬರ್ತದೆ. ಸಪ್ತಮಾಧಿಪತಿ ಕುಜ ಲಗ್ನದಲ್ಲಿದ್ದಾನೆ, ಹಠ ಜಾಸ್ತಿ, ಯಾವುದೇ ನಿರ್ಧಾರವನ್ನು ಬೇಗ ತೆಗೆದುಕೊಂಬೋದಿಲ್ಲ, ತಾನು ಅಂದ್ಕೊಂಡದ್ದೇ ಆಗಬೇಕು ಅಂತಕ್ಕಂಥ ಮನೋಭಾವ ಇರ್ತಕ್ಕಂಥ ವ್ಯಕ್ತಿತ್ವವುಳ್ಳ ಜಾತಕ. ಇಲ್ಲಿ ಸಪ್ತಮ ಭಾವವನ್ನು ನೋಡುವಾಗ ವಿವಾಹಕ್ಕೆ ಶತ್ರುಕಾರಕನಾದಂಥ ರವಿ ಮತ್ತು ನೀಚ ಶನಿ ಭಗವಾನರು ಸಪ್ತಮ ಭಾವದಲ್ಲಿ ಕೂತಿರೋದ್ರಿಂದ ಹಾಗೂ ಲಗ್ನವನ್ನು ಸಪ್ತಮ ದೃಷ್ಟಿಯಿಂದ ನೋಡೋದ್ರಿಂದ ಈ ಶನಿ ಭಗವಾನರ ಪ್ರಭಾವ ಲಗ್ನಕ್ಕೆ ಮತ್ತು ಸಪ್ತಮಕ್ಕೆ ಇರೋದ್ರಿಂದ ವಿವಾಹ ಕಾರ್ಯಕ್ಕೆ ಬೇಗ ಮನಸ್ಸನ್ನು ಕೊಡೋದಿಲ್ಲ. ಬಹುತೇಕವಾಗಿ ವಯಸ್ಸಾದಂಥ ಹುಡುಗನ ಜೊತೆ ಅಥವಾ ವಯಸ್ಸಿನ ಅಂತರ ಜಾಸ್ತಿ ಇರ್ತದೆ, ಅಂಥ ಹುಡುಗನ ಜೊತೆ ಮದುವೆ ಆಗುವ ಸಾಧ್ಯತೆಗಳು ಇರ್ತದೆ. ಈಗ ಈ ಸಿಂಹರಾಶಿಯವರಿಗೆ ಗುರುಬಲ ಸಹ ಇರೋದಿಲ್ಲ. ಅದೇ ರೀತಿ ಸಿಂಹರಾಶಿಯನ್ನು ಸಹ ಶನಿ ಭಗವಾನರು ಗೋಚಾರ ಫಲದಲ್ಲಿ ಏಳನೇ ದೃಷ್ಟಿಯಿಂದ ನೋಡೋದ್ರಿಂದ ಶನಿ ದೋಷ ಪ್ರಬಲವಾಗಿ ಇದೆ. ಇವರು ಮೊದಲಿಗೆ ಶನಿ ಭಗವಾನರಿಗೆ ಸಂಬಂಧಪಟ್ಟಂಥ ಶಾಸ್ತ್ರೋಕ್ತವಾಗಿ ಶ್ರದ್ಧಾ ಭಕ್ತಿಯಿಂದ ನಂಬಿಕೆಯಿಂದ ಪರಿಹಾರ ಮಾಡ್ಕೋಬೇಕಾಗುತ್ತೆ. ಸಾಧ್ಯ ಆದರೆ ಒಂದು 8 kg ಕಪ್ಪೆಳ್ಳನ್ನು ದಾನ ಕೊಡ್ತಕ್ಕಂಥದ್ದು, ಎಳ್ಳೆಣ್ಣೆ ದಾನ ಕೊಡ್ತಕ್ಕಂಥದ್ದು, ಎಳ್ದೀಪ ಹಚ್ಚಿ 8 ಸುತ್ತು ಪ್ರದಕ್ಷಿಣೆ ಹಾಕಿ ದೇವಸ್ಥಾನದಲ್ಲಿ ಶನಿ ಭಗವಾನರಿಗೆ ಶ್ರದ್ಧಾ ಭಕ್ತಿಯಿಂದ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ಕೋಬೇಕಾಗುತ್ತೆ. ಗೋಚಾರ ಫಲದಲ್ಲಿಯೂ ಸಹ ಶನಿ ಭಗವಾನರು ಕುಂಭ ರಾಶಿಯಿಂದ ಮೂರನೇ ದೃಷ್ಟಿಯಿಂದ ಸಪ್ತಮ ಭಾವವನ್ನು ನೋಡೋದ್ರಿಂದ ಜಾತಕದಲ್ಲಿ ಯೋಗಕಾರಕನಾದಂಥ ಶನಿ ಭಗವಾನರು ನೀಚರಾಗಿ ಮೇಷರಾಶಿಯಲ್ಲಿರೋದ್ರಿಂದ ಈ ಶನಿ ದೋಷದ ಪ್ರಭಾವದಿಂದ ಯಾವುದೇ ಶುಭ ಫಲಗಳು ಇವ್ರಿಗೆ ಸಿಗ್ತಾ ಇಲ್ಲ. ಇನ್ನು ಲಗ್ನದಲ್ಲೇ ಕುಜ ಇದ್ದು ಕುಜ ಏಳನೇ ಮನೆಯಾದಂಥ ಮೇಷರಾಶಿ ಮತ್ತು ಎಂಟನೇ ಅಧಿಪತಿಯಾದಂಥ ಶುಕ್ರನನ್ನು ನೋಡೋದ್ರಿಂದ ಕುಜ ದೋಷ, ಮಾಂಗಲ್ಯ ದೋಷ ಸಹ ಇರ್ತದೆ. ಇವರು ಕುಜ ದೋಷಕ್ಕೆ ಸಂಬಂಧಪಟ್ಟವಂಥ ಪರಿಹಾರಗಳನ್ನು ಮಾಡ್ಕೋಬೇಕಾಗುತ್ತೆ. ಗೋಚಾರ ರೀತಿಯಲ್ಲಿ ನಾಗದೋಷ ಬೇರೆ ಇರೋದ್ರಿಂದ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ, ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆಯನ್ನು ಮಾಡಿಸ್ಬೇಕಾಗುತ್ತೆ. ಜನ್ಮರಾಶಿಗೆ 8ರಲ್ಲಿ ರಾಹು, ಕನ್ಯಾ ರಾಶಿಯಲ್ಲಿ ಕೇತು ಇರೋದು, ಜಾತಕದ ಲಗ್ನ ಕುಂಡಲಿಯಲ್ಲಿ ಸುಖ ಸ್ಥಾನದಲ್ಲಿ ಕೇತು ಇದ್ದು ಕಟಕ ರಾಶಿಯಲ್ಲಿ ರಾಹು ಇರೋದು ಉತ್ತಮ ಅಲ್ಲ. ಮದುವೆ ಆದರೂ ಸಹ ದಾಂಪತ್ಯ ಜೀವನದಲ್ಲಿ ಮನಸ್ತಾಪ, ವೈರಾಗ್ಯ ಬರುವ ಸಾಧ್ಯತೆ ಹೆಚ್ಚಾಗಿದ್ದು ಸಮಸ್ಯೆಯನ್ನು ಕ್ರಿಯೇಟ್ ಮಾಡುತ್ತೆ. ಇನ್ನು ಸುಖಸ್ಥಾನದಲ್ಲಿ ಕೇತು ಇರೋದು, ಸಪ್ತಮದಲ್ಲಿ ಶನಿ ಭಗವಾನರಿದ್ದಾಗ ಈ ಜಾತಕರಿಗೆ ನಾನು ಮದುವೆ ಆಗದೆ ಬೇಡ, ಹೀಗೆ ಇದ್ದು ಬಿಡ್ತೀನಿ ಅನ್ನೋ ಒಂದು ಮನೋಭಾವ ಸಹ ಈ ಜಾತಕರಿಗೆ ಬರ್ತದೆ. ಸನ್ಯಾಸಿ ಗ್ರಹ ಸುಖ ಸ್ಥಾನದಲ್ಲಿರೋದು, ವಿವಾಹದ ಸಪ್ತಮ ಸ್ಥಾನದಲ್ಲಿ ಶನಿ ಭಗವಾನರು ಇರ್ತಕ್ಕಂಥದ್ದಕ್ಕೆ ಇದೆಲ್ಲ ಕಾರಣ. ದಿನನಿತ್ಯದ ಜೀವನ, ದಿನನಿತ್ಯದ ವ್ಯವಹಾರೋಪಾಯಗಳು ಆಗ್ತಾಯಿದ್ರೆ ಸಾಕು ಅಂತಕ್ಕಂಥ ಮನೋಭಾವಕ್ಕೆ ಬರ್ತಾರೆ. ಇನ್ನು ಕುಜ ಲಗ್ನದಲ್ಲಿ ಇರೋದ್ರಿಂದ ಯಾರು ಏನೇ ಸಜೆಷನ್ಸ್ ಹೇಳಲಿಕ್ಕೋದ್ರೂ ಸಹ ಕೇಳುವ ಮನೋಭಾವ ಇರೋದಿಲ್ಲ. ಅದರಿಂದ ಸೂಕ್ತ ರೀತಿಯಲ್ಲಿ ಶ್ರದ್ಧಾಭಕ್ತಿಯಿಂದ ಇವರು ಪರಿಹಾರಗಳನ್ನು ಮಾಡ್ಕೋಬೇಕಾಗುತ್ತೆ. ಗುರುಬಲ ಇಲ್ದಲೇ ಇರೋದ್ರಿಂದ ರಾಯರ ಮಂದಿರ ಅಥವಾ ಸಾಯಿಬಾಬಾ ಮಂದಿರದಲ್ಲಿ ಪೂಜೆಯನ್ನು ಕೊಡಬೇಕಾಗುತ್ತೆ. ಹಾಗೆ ಶನಿ ಭಗವಾನರಿಗೆ ಪರಿಹಾರ ಮತ್ತು ಸರ್ಪದೋಷಕ್ಕೆ ಪರಿಹಾರಗಳನ್ನು ಮಾಡಿಕೊಂಡು ಪಾರ್ವತಿ ಸ್ವಯಂವರ ಹೋಮವನ್ನು ಮಾಡಿಸ್ಬೇಕಾಗುತ್ತೆ. ಮದುವೆಯ ಸಂದರ್ಭದಲ್ಲಿ ಸರಿಯಾದ ರೀತಿಯ ಜಾತಕವನ್ನು ನೋಡಿಕೊಂಡು, ಸಾಲಾವಳಿ ನೋಡಿಕೊಂಡು ಹೊಂದಾಣಿಕೆ ಬರ್ತಕ್ಕಂಥ ಜಾತಕರ ಜೊತೆ ಮದುವೆ ಆದರೆ ಬಹಳ ಉತ್ತಮ. ಇಲ್ಲಿ ಇನ್ನೊಂದು ವಿಶೇಷ ಏನು ಅಂತಂದರೆ, ಇವರ ಜನ್ಮ ದಿನಾಂಕವೂ ಸಹ ಶನಿ ಭಗವಾನರ ಸಂಖ್ಯೆಗೆ ಬರೋದ್ರಿಂದ ಜೀವನದಲ್ಲಿ ಏರುಪೇರು ಸ್ವಲ್ಪ ಜಾಸ್ತಿ ಇರ್ತದೆ. ಆದ್ದರಿಂದ ವಿಶೇಷವಾಗಿ ಪರಿಹಾರಗಳನ್ನು ಮಾಡಿಕೊಂಡು ಶುಭ ಫಲ ಪಡ್ಕೊಳ್ಳಿ ಅಂತೇಳಿ ನಾನು ಆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.